ಹಾಯ್ ಎಲ್ಲರಿಗೂ ನಮಸ್ಕಾರ, Nagalamadike ANAND YouTube channel. ಇದು ಯಲಹಂಕ ಹತ್ರ ಬೆಂಗಳೂರು, ಯಲಹಂಕ ಅಂದರೆ ಬಾಗಲೂರು ಹತ್ರ ಬಂದುಬಿಟ್ಟು ಟೋಟಲಿ ಹದಿನೆಂಟು ಎಕರೆ ಸೈಟ್ ಮಾಡಿದ್ದಾರೆ. ಇನ್ನೂರ ಮೂವತ್ತು ಸೈಟ್ ಇದಾವಂತೆ. ಯಾರಾದರೂ ತಗೊಳ್ಳೋರಿದ್ದರೂ ಕೂಡ ನೋಡಿ. ಎರಡು ಸಾವಿರದ ಮುನ್ನೂರು ಸ್ಕ್ವೇರ್ ಫೀಟ್, ಎಂಬತ್ತು ಪರ್ಸೆಂಟ್ ಬ್ಯಾಂಕ್ ಲೋನ್ ಇರುತ್ತೆ ಸರ್ ಅಂತ ಹೇಳ್ತಾ ಇದ್ದಾರೆ. ಯಾರಾದರೂ ಬೆಂಗಳೂರಲ್ಲಿ ಸೈಟ್ ತಗೋಬೇಕಂದ್ರೂ ಕೂಡ ನೋಡಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಬರುತ್ತಂತ. ನಂಬರು ನಾನು ಅದರಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಯಾರಾದರೂ ಬೇಕನ್ನೋರು ಮಾತ್ರ ಕಾಂಟ್ಯಾಕ್ಟ್ ಮಾಡಿ ನೋಡಿ. ಇದು ಬೆಂಗಳೂರು ಯಲಹಂಕ ಬಾಗ್ಲೂರು ಹತ್ರ ಬರುತ್ತೆ. ಹದಿನೆಂಟು ಎಕರೆ ಇನ್ನೂರ ಮೂವತ್ತು ಸೈಟ್ ಮಾಡಿದ್ದಾರೆ ಇವರು. ಇವ್ರ ನಂಬರ್ ನಾನು ಕೆಳಗಡೆ ಕೊಟ್ಟಿರ್ತೀನಿ, ದಯವಿಟ್ಟು ಯಾರಾದರೂ ತೊಗೊಳ್ಳೋರಿದ್ದರೂ ಕೂಡ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಅವ್ರ ನಂಬರ್ ಕೆಳಗಡೆನೇ ಕೊಟ್ಟಿರ್ತೀನಿ ನೋಡಿ. ಲೋನ್ ಲೋನ್ ಕೂಡ ಇರುತ್ತೆ ಅಂತ ಕೂಡ ಹೇಳಿದ್ದಾರೆ. ನೆಗೆಷಬಲಲ್ಲೇ ಕೊಡ್ತಾರಂತೆ, ಜಾಸ್ತಿ ಕೂಡ ಹೇಳಲ್ಲ ಸರ್ ಸ್ಕ್ವೇರ್ ಫೀಟ್ ಬಂದುಬಿಟ್ಟು ಅಂತ. ನೋಡಿ, ಎರಡು ಸಾವಿರದ ಮುನ್ನೂರು ಸ್ಕ್ವೇರ್ ಫೀಟ್ ಸೈಟ್ಸ್ ಎಲ್ಲ ಚೆನ್ನಾಗಿದ್ದಾವೆ. ಯಾರಾದರೂ ತೊಗೊಳ್ಳೋರಿದ್ದರೆ ಅವ್ರ ನಂಬರ್ ನಾನು ಕೊಡ್ತೀನಿ, ದಯವಿಟ್ಟು ಕಾಲ್ ಮಾಡಿ ಮಾತಾಡಿ.